ಕೋಕಿಲ ಕಣ್ಣೆ ನೋಡಬೇಕಾದ್ರೆ ನಿಮ್ಮಂತರ ಪತಿಯನ್ನು ಪಡೆದುಕೊಂಡು ನಾನು ಧನ್ಯದೆ. ಯಾವ ಜನ್ಮಕ್ಕೂ ಈ ನನ್ನ ಪತಿ ದೇವರನ್ನು ಯಾವತ್ತೂ ಮರೆಯಲಾರೆ.
ನಾನು ಕಲ್ಪಿಸಿಕೊಂಡ ಪ್ರೇಮ ಅಮರವಾಗಬೇಕಾದರೆ ನಿನ್ನೆ ಹೊಸದಾಗಿ ಕೂಡಿದ ನಮ್ಮ ಬಾಳು ಏನಾಗಬೇಕಾದರೆ ರಾತ್ರಿ ಮೊದಲ ಕೂಡಿದ ಮಿಲನ ಕುಡಿಯಂದು ಹೊರಬಲ್ಲಿ ಚಿನ್ನ ಅಂದರು ನಿನ್ನ ಮದುವೆ ಆದಕ್ಕೂ ಸಾರ್ಥಕವಾಯಿತು.
ನೋಡಿ, ಆ ಮೇಲಿನ ಪರಮಾತ್ಮನೇ ಶಶಿಕಲಾ ಶಶಿಧರ ಎಂದು ನಮ್ಮಿಬ್ಬರನ್ನು ಕಲ್ಪಿಸಿಕೊಟ್ಟಿದೆ. ಆ ಕಲ್ಪನೆ ಕೂಡ ನನಗೆ ಮಾಡಿಕೊಳ್ಳಕ್ಕೆ ಆಗ್ತಾ ಇಲ್ಲ.
ಕಲ್ಪನೆ ಕಲ್ಪನೆ ಕೃತಿಗಿಳಿದು ಮುಂದೆ ನಿಮ್ಮ ತಂದೆ ಸಿಟ್ಟಾಗಿ ನಮ್ಮನ್ನು ಬಾಳದಂತೆ ಬಿಡದೆ ಕಾಡಬಹುದನ್ನದೇ ನನ್ನ ಇಚ್ಛೆ ಶಶಿ.
ನೋಡಿ ಪತಿ ದೇವರೇ, ಹಿಂದಿನ ಜನ್ಮ ಎಂತ ಕಷ್ಟಗಳು ಬಂದ್ರು ನಾನು ನಡೆದುಕೊಂಡು ಹೋಗುತ್ತೇನೆ. ಅದು ಅಲ್ಲದೆ ನೀವು ಕಟ್ಟಿರುವ ಈ ಮಾಂಗಲ್ಯ ಮೇಲೆ ಆಣೆ ಮಾಡಿ ಹೇಳ್ತೀವಿ.
ಅದು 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 ಏನೆಂದು
ನೋಡಿ, ಎಂತ ಪಾಪಕ್ಕೆ ಗುರಿ ಆದ್ರೂ ಈ ನಿಮ್ಮ ಮರ್ಯಾದೆಯನ್ನು ಉಳಿಸಿಕೊಂಡು ಹೋಗುತ್ತೆ ಅಂತ ಆಣೆ ಮಾಡಿ ಹೇಳ್ತೀವಿ.
ಹುಚ್ಚಿ ಐಶ್ವರ್ಯ ಅಬ್ಬರದಲ್ಲಿ ಬೆಳೆದ ನಿಂತ ನಿನ್ನಂತ ಸ್ತ್ರೀಯಳು ಮಾತನಾಡಿದರೆ ಈ ಭಾರತ ದೇಶದಲ್ಲಿ ವರದಕ್ಷಿಣೆ ಎಂಬ ಪಿಡುಭೂತ ಗಾಳಿಗೆ ಸಿಲುಕಿ ಆರಿ ಹೋಗುತ್ತಿತ್ತು. ಅಂದಾಗಲೇ ನಿಮ್ಮಂತ ಶ್ರೀಮಂತ ಕುಲ್ಲಿಗಳಿಗೆ ನಮ್ಮಂತ ಗಂಡುಗಳು ವರದಕ್ಷಿಣೆಗೆ ಬೆಲೆ ಕೊಡದೆ ನಿನ್ನ ಗುಣಕ್ಕೆ ಬೆಲೆ ಕೊಟ್ಟು ಮದುವೆ ಆದ್ರು. ಅದನ್ನು ಬಿಟ್ಟು
ಅದನ್ನು ಬಿಟ್ಟು ಮುಂದೆ
ಅದನ್ನು ಬಿಟ್ಟು ನಿನ್ನಂತ ಐಶ್ವರ್ಯಕ್ಕೆ ಮರಳಾಗಿ ನಿಮ್ಮಂತವರ ಕೊರಳಿಗೆ ಕಟ್ಟಿದ್ರಿಂದ್ರೆ ನಮಗೆ ಈ ಪರಿಸ್ಥಿತಿ ಬಂದದ. ಹೋಗ್ಲಿ, ಇಂದು ಭಾರತ ದೇಶದಲ್ಲಿ ವರದಕ್ಷಿಣೆ ಯಾವಾಗ ಕಮ್ಮಿ ಆಗ್ತದ ಅವಾಗ ನಮ್ಮ ಅಕ್ಕ ತಂಗಿಯರ ಬಡವ ಹೆಣ್ಣು ಮಕ್ಕಳಿಗೆ ಕೊಳ್ಳಿಗೆ ಕುತ್ತಿಗೆಗೆ ತಾಳಿ ಬರ್ತದ. ಅಲ್ಲಿ ತನ ಬರಲ್ಲ, ನಿಮ್ಮಂತವ್ರು ಉರಿತಿರಲ್ಲ. ಅದಕ್ಕ ನೋಡಿದ್ರು
ಹೋಗ್ಲಿ ಬಿಡಿ, ಈ ಊರ ಸುದ್ದಿ ನಮಗೇಕೆ ಬೇಕು? ನಾನಿಷ್ಟೇ ಹೇಳೋದು, ನೀವು ಕಟ್ಟುವ ಈ ಮಾಂಗಲ್ಯವನ್ನು ಇದನ್ನು ಉಳಿಸಿಕೊಂಡು ಹೋಗುತ್ತೆ ಅಂತ ನಿಮ್ಮ ಪಾದ ಸಾಕ್ಷಿ ಹೇಳ.
ಸುಳ್ಳು. ಈ ಕಳ್ಳ ಕಟ್ಟಿದ ತಾಳಿ ಕೊನೆಯವರೆಗೂ ಶೋಭಿಸಲಾರದು ಶಶಿ ಅಂತದೆ ನನ್ನ ಮನ.
ದೊಡ್ಡ ಸ್ವಾಮಿ, ಮುಂದೆ ಎತ್ತ ಮತ್ತೆ ಮಾತನಾಡಬೇಡಿ. ಯಾಕಂದ್ರೆ ಈ ಎಂತ ಸಮಸ್ಯೆಗಳ ಬಂದ್ರು ನನ್ನ ಮಾಂಗಲ್ಯವನ್ನು ಈ ಸಮಾಜದಲ್ಲಿ ಉಳಿಸಿಕೊಂಡು ಹೋಗುತ್ತೇನೆ. ಆದ್ರೆ ನೀವು ಮಾತನಾಡಿಸಿಕೊಡುತ್ತೀರ.
ಆದರೆ ಅದು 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 ಯಾವ ಮಾತಂತ ಚಿನ್ನ?
ನೋಡಿ, ಇನ್ನು ಮೇಲೆ ಈ ಕಳ್ಳತನವನ್ನು ಬಿಟ್ಟು ಈ ಮನೆ ಬಿಟ್ಟು ನಾವು ಇಬ್ಬರು ಸತತಪ್ಪದೆ ಆಗಿ ಬಾಳಿ ಈ ಸಮಾಜದಲ್ಲಿ ಮಾಂಗಲ್ಯ ಕಟ್ಟಿರುವ ನಾವು ಉಳಿಸಿಕೊಳ್ಳಬೇಕಂದ್ರೆ ನನ್ನ ಇಚ್ಛೆ ಆಗಿದೆ.
ವಿಚಾರ ಮಾಡು ಶಶಿ, ದುಡುಕು ಕೆಡುಕಿನ ಮೂಲ ಅಂದಾಗೆ ಈಗಾಗಲೇ ನಿನ್ನ ಹಿಂದೆ ಬಿಚ್ಚುಗತ್ತಿ ಇರಿದು ನಿಂತಿದ್ದಾನೆ ನಿನಗ ನಿರ್ಮಿತವಾದ ಪತಿ ಚಿಕ್ಕಣ್ಣ.
ನೋಡಿ, ಆ ಚಿಕ್ಕನಷ್ಟೇ ಸ್ವಾಮಿ, ಅವರಪ್ಪ ಕೂಡ ಬಂದ್ರು ನನ್ನ ಮಾಂಗಲ್ಯ ಕಿತ್ತೆಸೆಯುವ ಸಾಧ್ಯವೇ ಇಲ್ಲ. ಒಂದೇ ವೇಳೆ ಆಗಿ ಬೈದ್ರೆ ನನ್ನ ತಂದೆಗೆ ಹುಟ್ಟಿದಂತ ನನ್ನ ತಿಳಿದುಕೊಳ್ಳಿ. ಬೇಕಾದ್ರೆ ಪಾದ ಮುಟ್ಟಿ ಹೇಳ್ತೇನೆ.
ಮೆಚ್ಚಿದೆ ಶಶಿ, ಮೆಚ್ಚಿದೆ ನಿನ್ನ ಪತಿ ಭಕ್ತಿಗೆ. ಎಂತ ಸಂಕಟ ಸರ್ವರ ಬಂದರು ನಿನ್ನಿಂದ ನಿರ್ಮಿತವಾದ ತೊಂದರೆಗಳನ್ನು ಒಡೆದೋಡಿಸಿ ಧರ್ಮದಿಂದ ನಡೆಯಬೇಕಾದ ಮದುವೆ ಈ ಕಳ್ಳನಿಂದ ಕಟ್ಟಿಸಿಕೊಳ್ಳಬಾಯಿತು ನಿನ್ನ ಕೊರಳಿಗೆ ಮಂಗಳ. ನೀನು ಹೂವಿನಂತಿರಬೇಕು. ಇದೇ ನಿನ್ನ ಮಧುರ ಕಂಠದಿಂದ ಶಶಿ ಒಂದು ಸುಮಧುರ ಗೀತೆ ನಾಡಬಾರದೆ ನನ್ನ ಚಿನ್ನ.
ಆಯ್ತು, ಈ ಬೆಚ್ಚದಂತೆ ಆಡು.
ನೂರಾರು ಜನ್ಮದ ಗೆಳತಿ, ಹಿಂಗಾರ ಸೀಮೆಯ ಒಡತಿ, ನೀನೆ ಚಂದವು ನಿನ್ನಂಗ ಚಂದವು, ಅಂತರಂಗ ತುಂಬಿಕೊಂಡ ಮಾತು ಚಂದವು.
ಗೆಳತಿ,
Constable,
Yes sir.
arrested.
Okay sir.
Anand, Ananda,
ಏ ಫೂಲ್, ನಾನೀಗ ಬರೀ ಆನಂದನಲ್ಲ, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆನಂದ್.
ಅದು ಹೇಗೆ?
ಆದರೆ ಗಿದರೆ ಬೇಕಾಗಿಲ್ಲ, ನೀನೀಗ ಸುಮ್ಮನೆ ಪೊಲೀಸ್ ಸ್ಟೇಷನ್ಗೆ ನಡಿ, ನೀನೀಗ ಅಪರಾಧಿ.
ಹಾ, ನಾನು ಅಪರಾಧೆ?
ಹೌದು,
ಹಾ, ಅದು ಹೇಗೆ?
ಶ್ರೀಮಂತ ಮಲ್ಲೇಶಪ್ಪನವರ ಕಾರಿನ ಕಾರಿನಿಂದ ಇಪ್ಪತ್ತೈದು ಸಾವಿರ ಬ್ರೀಫ್ ಕೇಸ್ ಕಳ್ಳತನ ಮಾಡಿದಂತ ನಿನ್ನ ಮೇಲೆ ಕಂಪ್ಲೇಂಟ್ ಇದೆ. ನೀನೀಗ ಸುಮ್ಮನೆ ಪೊಲೀಸ್ ಸ್ಟೇಷನ್ಗೆ ನಡಿ.
ಆನಂದ್, ನಾನು ನೀನು ಕ್ಲಾ ಒಂದೇ ಕ್ಲಾಸ್ಮೇಟ್ ಅಂದಾಗ ನನ್ನ ಹೆಸರು ಶಶಿಧರನಲ್ಲವೇ?
ಆನಂದ್, ಇವರನ್ನ ಪತಿ ಮೇಲಾಗಿ ನಮ್ಮ ಕಾರ್ನಲ್ಲಿ ಇರುವ ಸುಟ್ಟಿಗೆ ತೆಗೆದುಕೊಂಡು ಬಂದ್ರೆ ಅವರೇಕೆ ಅಪ್ಪನ ಸ್ಥಾನದಲ್ಲಿ ನಿಂತುಕೊಂಡು ಮಾತನಾಡ್ತೀವಿ?
ಶಶಿರೇಖಾ, ಮಗಳನ್ನು ಮುತ್ತಿಟ್ಟಾಗ ಸುಪ್ಪತ್ತಿಗೆ ಮೇಲೆ ಜೋಪಾನ ಪ್ರತಿಫಲವೇನಮ್ಮ? ಹಿರಿಯರ ಒಪ್ಪದೆ ನಿನ್ನಿಚ್ಛೆಯಂತೆ ಮದುವಾಗಕ್ಕೆ ಇವನು ನಿನಗೆ ಪತಿಯಾಗಬಹುದೇ? ಸುಮ್ಮನೆ ಮರ್ಯಾದೆಯಿಂದ ಒಳಗೆ ನಡಿ.
ಇನ್ಸ್ಪೆಕ್ಟರ್, ಬರೀ ಸುಟ್ಕೇಸ್ಗಳು ಮಾಡಿದ ಅಪರಾಧಿ ಅಷ್ಟೇ ಅಲ್ಲ, ಯಾರು ಇಲ್ಲದ ಸಮಯ ನೋಡಿ ಒಂದು ಹೆಣ್ಣಿನ ಮೇಲೆ ಬಲಾತ್ಕಾರ ಮಾಡಿದ ಪಾಪಿ.
ಚಿಕ್ಕಣ್ಣ ನೋಡಿ, ನೀವು ಮಾತಾಡ್ದು ಸ್ವಲ್ಪ ನಾಲಿಗೆಯನ್ನು ಹಿಡಿದು ಮಾತನಾಡಿ. ನಾಲಿಗೆ ಒತ್ತಿದೆ ಅಂತ ಸಿಕ್ಕಂತ ಮಾತಾಡ್ರೆ ನೀವೀಗ ಒಂದು ಗತಿ ಕಾಣಿಸಬೇಕಾತೆ ಬರೀ ತರ.
ಶಶಿ, ಇವನೊಬ್ಬ ಮೋಸಗಾರ, ವಂಚಕ. ನಿನ್ನನ್ನು ಮದುವೆ ಮಾಡಿಕೊಳ್ಳುವ ಸಲುವಾಗಿ ಈ ರೀತಿ ನಾಟಕ ಹೂಡಿದ್ದಾನೆ ಈ ಚಾಂಡಾಲ. ಇವನ ಜೊತೆ ನಿನ್ನ ಮದುವೆ ನಡೆದದ್ದು ಮೂರನೇದ್ದು. ಮೊದಲು ಹೆಣ್ಣು ಮಕ್ಕಳ ಶ್ರೀಮಂತರ ಸಂಪನ್ಗಿರಿಯ ಪಾತ್ರ ಮಾಡಿ ಹಣ ದೋಚಿಕೊಂಡು ಓಡಿ ಹೋಗುವುದು ಇವನ ಕಾಯಕ. ಇವನನ್ನು ನಂಬಬೇಡ ಶಶಿ, ನಂಬಬೇಡ. ಇನ್ಸ್ಪೆಕ್ಟರ್, ಎಳೆದುಕೊಂಡು ನಡೆದಿ ಇವನನ್ನು. ಇಂಥವರಿಗೆ ಶಿಕ್ಷೆ ಆಗಲೇಬೇಕು, ಅಂದರ ಬುದ್ಧಿ ಬರುವುದು.
ಕಾನ್ಸ್ಟೇಬಲ್,
Yes sir.
ಬಂಧಿಸಿ ಇವನನ್ನು.
Okay sir.
Shashidhara, ನೀನ್ ಏನೇ ಹೇಳು, ಕೋರ್ಟಿನಲ್ಲಿ ಹೇಳು, ಕಲಿತವರಾದ ಈ ರೀತಿ ನೀವು ಕಳ್ಳರಾಗ್ತೀರಂತ ನಾನು ತಿಳಿದಿರಲಿಲ್ಲ. ಕೂಡಿ ಕಲಿತ ಮಾತ್ರಕ್ಕೆ ನಿನ್ನನ್ನು ಬಿಡಲು ಬರೋದಿಲ್ಲ.
ಅಣ್ಣ ಆನಂದ್, ಒಂದೇ ಕ್ಲಾಸ್ನಲ್ಲಿ ಓದುತ್ತಿರುವೆ ನೀವು. ಇವರ ಮನಸ್ಸು ಹೇಗೆ ಅಂತ ನಿಮಗೆ ಗೊತ್ತಿಲ್ವೇ? ನೋಡಿ, ನಿಮಗೆ ಕೈ ಮುಗಿದು ಕೇಳ್ತಿರ್ವೆ, ಅವ್ರು ಮಾತ್ರ ಬಿಟ್ಟು ಬಿಡು.
ನೋಡಮ್ಮ, ಧಾರವಾಡದಲ್ಲಿ ಓದ್ತಿದ್ದ ನಿಮ್ಮ ಗೆಳೆಯ ಅಲ್ಲ, Hubli town P S I Anand. ಈ ನೌಕರಿಗೆ ಕರ್ತವ್ಯನೇ ಮುಖ್ಯ. ಗೆಳೆತನ, ತಂದೆ ತಾಯಿ, ಬಂಧು ಬಳಗ ಏನು ಅವಶ್ಯಕತೆನೇ ಇಲ್ಲ. ಶಶಿರೇಖಾ, ಈ ವಿಷಯದಲ್ಲಿ ತಲೆ ಕೆಡಿಸಿಕೊಳ್ಳೋದು ಅವಶ್ಯಕತೆನೇ ಇಲ್ಲ.
ಮಿಸ್ಟರ್ ಆನಂದ್ ನೋಡಿ, ಕಾನೂನು ಏನು ಮುಖ್ಯ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಆ ಕಾನೂನು ನಿಮ್ಮ ಕೈಯಲ್ಲಿದೆ. ತಿರುಗ ಮರುಗ ಮಾಡಲು ಮನಸ್ಸು ಮಾಡಿದ್ರೆ ಸಾಧ್ಯ ಆಗದ ಮಾತು. ಅಷ್ಟೇ ಇಲ್ಲ, ನಾನಂತ ಶ್ರೀಮಂತ ಬೆರೆತಿರುವ ಇಂಥ ಕಳ್ಳ ಕದಿಮರ ಬಿಟ್ಟು ಹೊಟ್ಟೆ ಪಾಡಿಗಾಗಿ ತಾ ಚಿಲ್ಲರೆ ಕೆಲಸ ಮಾಡ್ತಾ ಇದ್ದರೆ ಅವರ ಮೇಲೆ ಅಪರಾಧ ಎಂದು ಕರೆದುಕೊಂಡು ಹೋಗುವುದು ತಪ್ಪಲ್ವೇ? ಹೆಣ್ಣ ಮಕ್ಕಳ ಗುಣವನ್ನು ಅರ್ಥ ಮಾಡಿಕೊಳ್ಳದೆ ಇಂಥ ಕಳ್ಳ ಕದಿಮರ ಬಿಟ್ಟು ಹೋಗ್ತಾ ಇದ್ದೀರಾ. ನೋಡಿ ಆನಂದ್, ನಿಮ್ಮ ಕಾಲಿಗೆ ಬಿದ್ದು ಬೀಳುತ್ತೀನಿ, ಅವರನ್ನು ಬಿಟ್ಟು.
ಶಶಿರೇಖಾ, ಬೇಡ ಬೇಡ.
ನೀನು ಎಷ್ಟು ಹೇಳಿದರೆ ಕನಿಕರ ಬರಲಿಲ್ಲ ಅಂದಾಗ ನಾನು ಮರಳಿ ಮೂರು ದಿನದಲ್ಲಿ ಮತ್ತೆ ಬರುತ್ತೇನೆ. ಅಲ್ಲಿವರೆಗೆ ಸ್ವಲ್ಪ ತಾಳಿ.
ಪಿಸಿ ಕರೆದುಕೊಂಡು ನಡೆಯಿರಿ.
Okay sir.
ಸ್ವಾಮಿ ಹೋಗಬೇಡ ಸ್ವಾಮಿ, ಹೋಗಬೇಡ
ಶಶಿರೇಖಾ, ನೀನ್ ಏಕೆ ಅಳುತ್ತಿರುವೆ? ನೀನೇನು ಚಿಂತಿಸುವ ಅವಶ್ಯಕತೆ ಇಲ್ಲ ಶಶಿ. ನಾನು ಮರಳಿ ಬಂದ ತಕ್ಷಣವೇ ನನ್ನ ಮನೆಗೆ ಕರೆದುಕೊಂಡು ಹೋಗುತ್ತೇನೆ. ಅಲ್ಲಿವರೆಗೆ ನೀನು ಕಟ್ಟಿಸಿಕೊಂಡ ತಾಳಿ ಈ ಚಾಂಡಲರಿಗೆ ಎದುರಿ ನಿನ್ನ ಕೊರಳಲ್ಲಿ ಮಾಂಗಲ್ಯಕ್ಕೆ ಅಪಕೀರ್ತಿ ತಂದರೆ ನಿನ್ನ ಮೇಲೆ ಆಣೆಯಾಗಿತ್ತೆ.
ಸ್ವಾಮಿ. ಈ ನೀವು ಪಾದ ಸಾಕ್ಷಿಯಾಗಿ ಹೇಳ್ತಾ ಇದ್ರಿ. ಈ ಮಾಂಗಲ್ಯ ಅಷ್ಟೇ ಇಲ್ಲ, ನಿಮ್ಮ ಪಾದ ಪೂಜೆ ಕೂಡ ನಾನು ಮರೆಯುವುದಿಲ್ಲ ಸ್ವಾಮಿ, ಮರೆಯುವುದಿಲ್ಲ.
ನಡಿ ಶಶಿಧರ, ಪಿಸಿ ಕರೆದುಕೊಂಡು ಹೋಗೋನು.
ಬರುತ್ತೇನೆ ಶಶಿ, ಬರುತ್ತೇನೆ,
ಆಯ್ತು ಸ್ವಾಮಿ, ಆದಷ್ಟು ಬೇಗ ಬನ್ನಿ ಸ್ವಾಮಿ, ಆದಷ್ಟು ಬೇಗ ಬನ್ನಿ
ಬರುತ್ತೇನೆ,
ಸ್ವಾಮಿ.
ಬರುತ್ತೇನೆ ಶಶಿ, ಬರುತ್ತೇನೆ.
ಶಶಿರೇಖಾ, ಮಗಳನ್ನು ಮುತ್ತು ಇಟ್ಟಾಗ ಸುಪ್ಪತ್ತಿಗೆ ಮೇಲೆ ಜೋಪಾನ ಮಾಡಿದ ಪ್ರತಿಫಲವೇನಮ್ಮ? ನನ್ನ ಮರ್ಯಾದೆ ಮಣ್ಣು ಪಾಲು ಮಾಡಿದೆ. ಆ ಬಿಕಾರಿಯನ್ನು ಬಿಟ್ಟು ನನ್ನ ಹಳೆಯ ಚಿಕ್ಕಣ್ಣಿನ ಜೋಡಿ ಮರುಮದಿ ಮಾಡಿಕೋ.
ಅಪ್ಪಾಜಿ, ಇನ್ನು ಮೇಲೆ ನನ್ನ ಮೇಲೆ ಅಧಿಕಾರ ಯಾವ ತೋರಿಸುವ ಅಧಿಕಾರ ನಿಮಗಿರುವುದಿಲ್ಲ.
ಶಶಿರೇಖಾ, ಒಂದು ವೇಳೆ ಅಧಿಕಾರ ಚಲಾಯಿಸಲು ಬರದಿದ್ದರೆ ನಿನ್ನ ಪತಿಯಾದ ಇದನ್ನು ನೋಡಿ ನಾನು ಸುಮ್ಮನೆ ನಿಲ್ಲಬೇಕೆ?
ಚಿಕ್ಕನವರೇ, ನಿಮ್ಮ ನಾಲಿಗೆ ಸ್ವಲ್ಪ ಇರ್ತದೆ ಇರಲಿ. ಸಿಕ್ಕ ಸಿಕ್ಕರ ಜೊತೆ ತಾಳಿ ಕಟ್ಟಿಸಿಕೊಳ್ಳಲು ನಾನೇನು ಕಸಿಬಿ ಅಲ್ಲ. ನಾನು ಮತ್ತೊಬ್ಬರ ಸತ್ಯವನ್ನು ಮಾತ್ರ ಮರೆಯಬೇಡ.
ಶಶಿರೇಖಾ, ನಿನ್ನ ಮಗಳು ನಿನ್ನ ಮದುವೆ ಚಿಕ್ಕಣ್ಣನ ಜೋಡಿ ನಡಿಬೇಕಾಗ್ತೀವಿನ, ಆ ಕಳ್ಳ ಶಶಿಧರನ ಜೋಡಿ ಅಲ್ಲ. ವಿಚಾರ ಮಾಡು.
ನೋಡಪ್ಪ, ನಿನ್ನ ಗುಣವನ್ನು ಅರ್ಥ ಮಾಡಿಕೊಳ್ಳದೆ ಹಣಕ್ಕೆ ಬೆಲೆ ಕೊಟ್ಟ ಈ ಪಾಪಿ. ಅಂದ ಹಾಗೆ ಈ ನಾಲ್ಕು ಜನರಿಗೆ ನಾ ತಾಳಿ ಕಟ್ಟಿಸಿಕೊಂಡು ಅವರ ಜೊತೆ ಮದುವೆಯಾಗಿ ಬಂದ್ರಿ. ಅಷ್ಟೇ ಇಲ್ಲ, ನಿನ್ನೆ ದಿನವೇ ನನ್ನ ಮೈಯನರಿಗೆ ಒಪ್ಪಿಸಿ ಬಿಟ್ಟಿದ್ರಿ. ಈಗೆಲ್ಲ ಮುಗಿದು ಹೋಗಿದೆ. ಅವನೇ ಕಳ್ಳ ಅಂತ ಹೇಳ್ತಿಲ್ಲ, ನನ್ನ ಜನ್ಮ ಪತಿ ಅವನೇ.
ಹಾಗಾದರೆ ಈ ಮನೆಯಲ್ಲಿ ನಿನಗೆ ಬಿಡಿ ಕಾಸಿನಷ್ಟು ಹಕ್ಕುವಿಲ್ಲ. ಆ ಮಾಡಿಕೊಂಡ ಗಂಡನ ಜೋಡಿ ಹೋಗಬೇಕಾಗಿತ್ತು.
ನೋಡಪ್ಪ, ಚೆನ್ನಾಗಿ ಹುಟ್ಟಿದ ಮೇಲೆ ಕೊಟ್ಟದ ಮನೆಗೆ ಹೋಗ್ಲೇಬೇಕು. ಹಿಂದಿನಾದ್ರೂ ನನ್ನ ಮನೆಗೆ ಹೋಗಿ ಹೋಗುತ್ತೇನೆ. ನಿನ್ನ ಆಸ್ತಿ ಯಾರಿಗೆ ಬರೆದು ಕೊಡು.
ಆದರ ಎಂಬ ಮಾತನ್ನು ಅರ್ಧಕ್ಕೆ ನಿಲ್ಲಿಸಬೇಡ ಶಶಿರೇಖಾ. ನೀನು ಅವನನ್ನು ಮದುವೆ ಮಾಡಿಕೊಂಡಿ ಎಂದ ಮಾತ್ರಕ್ಕೆ ನಾನು ಸುಮ್ಮನೆ ಬಿಡುವುದಿಲ್ಲ. ಇಲ್ಲ, ನಿನ್ನ ಮಾನ ಮರ್ಯಾದೆ ಬೀದಿ ಪಾಲುವ ಮಾಡಿ ನಿನ್ನನ್ನು ಮತ್ತೆ ಮರುಮದುವೆಯಾಗುತ್ತೇನೆ.
ಮಿಸ್ಟರ್ ಚಿಕ್ಕನವರೇ, ನನ್ನ ಮನೆಗೆ ಬಂದು ಸಿಕ್ಕಂತೆ ಮಾತ್ರ ಅವಶ್ಯಕತೆ ನಿನಗಿರೋದಿಲ್ಲ. ಅದು ಏನು ವಿಷಯ ಇದ್ರು ನನ್ನ ತಂದೆಯ ಮಗಳನ್ನ ಇರ್ತದೆ. ಇನ್ನೊಮ್ಮೆ ಮಾತಾಡ್ತಾದ್ರೆ ಕುತ್ತಿಗೆ ಕೈ ಕೊಟ್ಟು ಹೊರ ತಳ್ಳಬೇಕಾದ ಎತ್ತರ.
ಶಶಿರೇಖಾ, ಈಗೆಲ್ಲ ಆಸ್ತಿ ಚಿಕ್ಕಣ್ಣ ಹೆಸರಲ್ಲಿ ಬರೆದು ಕೊಟ್ಟಿದ್ದೇನೆ. ಅವನು ಸುಮ್ಮನೆ ಅವನ ಜೋಡಿ ಹೊಂದಿಕೊಂಡು ಹೋಗು.
ಅಪ್ಪ, ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಮಾತು.
ಸಾಧ್ಯವಿಲ್ಲ ಎಂದ ಮಾತ್ರಕ್ಕೆ ನಾನು ಬಿಡಬೇಕಲ್ಲ.
ಆ ಚಿಕ್ಕಣ್ಣ, ನಮ್ಮ ಮನೆಗೆ ಹೋಗೋಣ ಬಾರಪ್ಪ, ಊಟ ಮಾಡೋಣ.
ಶಶಿರೇಖಾ, ನೀನಂದು ಅರಳುತ್ತಿರುವ ಹೂವಿನಂತೆ ಈ ಚಿಕ್ಕಣ್ಣನ ಕೈಯಲ್ಲಿ ಚಿಕ್ಕು ಪಾಡುತ್ತಿರುವೆ. ಯಾಕೆಂದರೆ ನಿಮ್ಮಣ್ಣನ ಮನಿ ಕಳ್ಳತನ ಮಾಡುವ ಸಮಯ ಸಾಧಿಸುತ್ತ ಬಂತು. ಕಳ್ಳತನ ಮಾಡಿದ ಮೇಲೆ ನಿನ್ನ ಅಂಶ ಮುಗಿದಂತೆ. ಆಯ್ ನಿಮ್ಮಂತ ಸೂಳಿಯರಿಗೆ ಅಂಶ ಬರೆಯುವ ಬ್ರಹ್ಮ ಈ ಬಾತೂರವಲಿ ಚಿಕ್ಕಣ್ಣ. ಆ ದೇವರನ್ನು ಕೊಂಡುಕೊಳ್ಳುವಂತ ಶಕ್ತಿ ನನಗೆ.
ಮುಂದ ಮೇಲೆ ನನ್ನ ನಾಟಕದ ಪ್ರಥಮ ಸನ್ನಿವೇಶದಲ್ಲಿ ನೀನನ್ನವಳಾದರೆ ಮುಂಬರದ ಸನ್ನಿವೇಶದಲ್ಲಿ ನಿನ್ನನ್ನು ನಾ ಮುಗಿಸದಿದ್ದರೆ ನನ್ನ ಹೆಸರು ಬಹಾದೂರ ಹುಲಿ ಚಿಕ್ಕಣ್ಣನೇ ಅಲ್ಲ. ಆಯ್! चा पीने के तो शक्कर क्या मजा है, अल्को आल को पीने का है निशा क्या मजा है, सिगरेट का पीने का है वही का मजा है, ससुरा का पीने का है। ಶ್ರೀಮಂತ ಚಿಕ್ಕಣ್ಣನಿಗೆ बहुत बहुत ಖುಷಿ ಆಯ್. ಆಯ್.